ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಈ ನವೋದಯ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಮ್ಯಾಥ್ಸ್ ಕ್ವಶನ್ಸ್ಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಬಿಡಿಸಿದ್ದೀನಿ. ಎಲ್ಲವೂ ಏನಾಗ್ತಪ್ಪ ಅಂದ್ರೆ ಪ್ಲೇಲಿಸ್ಟ್ ಒಳಗಡೆ ನಿಮಗೆ ಸರಿಯಾಗಿ ಸಿಗ್ತವೆ. ನೀವೇನಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ಈ ಎರಡು ಸಾವಿರದ ಇಪ್ಪತ್ತೈದರ ಕ್ವಶನ್ ಪೇಪರ್ ಅಂದ್ರೆ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಾಕಷ್ಟು ಮಾಡಲ್ ಕ್ವಶನ್ ಪೇಪರ್ಗಳನ್ನ ಬಿಡಿಸಿದ್ದೀನಿ ಮತ್ತು ಅಫಿಷಿಯಲ್ ಕ್ವಶನ್ಸ್ಗಳನ್ನ ಬಿಡಿಸಿದ್ದೀನಿ. ಎಲ್ಲವೂ ಏನಾಗ್ತಪ್ಪ ಅಂದ್ರೆ ಸೀರಿಯಲ್ ಆಗಿ ನಿಮ್ಗೆ ಸಿಗ್ತವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗಾದ್ರೆ ಕ್ವಶನ್ಸ್ಗಳು ಯಾವ ಥರ ಇದಾವೆ ಅಂತೇಳಿ ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡ್ಕೊತ ಬಂದಾಗ ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇಲ್ಲಿ ಒಂದು ಸಂಖ್ಯೆ ಕೊಟ್ಟಿದ್ದಾನೆ, ಕೊಟ್ಟು ಅದರ ಒಳಗಡೆ ಏಳರ ಸ್ಥಾನ ಬೆಲೆಗಳ ನಡುವಿನ ವ್ಯತ್ಯಾಸ ಏನು ಅಂತ ಕ್ವಶನ್ಸ್ನ ಕೇಳಿದಾನೆ. ಮೊತ್ತ ಕೇಳಿದಾನೆ, ಹ್ಮ್, ಗುಣಲಬ್ಧ ಕೇಳಿದಾನೆ. ಇವತ್ತೇನು ಕೇಳ್ತಾರಪ್ಪ ಅಂದ್ರೆ ಕ್ವಶನ್ ಪೇಪರ್ ಒಳಗಡೆ ವ್ಯತ್ಯಾಸ ಕೇಳಿದಾನೆ. ಹಾಗಾದ್ರೆ ಇಲ್ಲಿ ಏಳರ ಸ್ಥಾನ ಸಂಖ್ಯೆ ಏನಾರ ಇರಲ್ಲಕ್ಕದು. ನೀವು ಇಲ್ಲಿ ಏಳು ಎಷ್ಟಿದೆ ನೋಡ್ರಿ, ಇಲ್ಲೊಂದು ಏಳು ಇದೆ, ಇಲ್ಲೊಂದು ಏಳು ಇದೆ. ಹಾಗಾದ್ರೆ ಎರಡು ಸ್ಥಾನಗಳ ನಡುವಿನ ವ್ಯತ್ಯಾಸ, ಸ್ಥಾನ ಬೆಲೆಗಳ ನಡುವಿನ ವ್ಯತ್ಯಾಸ. ಹಾಗಾದ್ರೆ ಮೊದಲನೇ ಸ್ಥಾನ ಬೆಲೆ ನೋಡ್ರಿ, ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಇದು ಲಕ್ಷ ಇದೆ. ಹಾಗಾದ್ರೆ ಇದ್ರ ಬೆಲೆ ಏನಾಗ್ತದಪ್ಪ ಅಂದ್ರೆ ಏಳು ಬರ್ಕೊಂಡು ಮುಂದಿಂದೆಲ್ಲ ಕೂಡ ಜೀರೋ ಬರ್ಕೋರಿ. ಅಂದ್ರೆ ಅದ್ರ ಸ್ಥಾನ ಎಷ್ಟಿದೆಪ್ಪ ಅಂದ್ರೆ ಲಕ್ಷಕ್ಕಿದೆ ಅಂದ್ರೆ ಅಲ್ಲಿ ಸಂಖ್ಯೆ ಏಳು ಇದೆ ಅಂದ್ರೆ ಏಳು ಲಕ್ಷ ಆಯ್ತದು. ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ. ಈ ಕಡೆ ಯಾರು ಬರೀರಿ, ಈ ಕಡೆ ಯಾರು ಬರೀರಿ. ಹ್ಮ್ ಸ್ಥಾನ ಬೆಲೆಗಳು ನೀವು ಪರ್ಫೆಕ್ಟ್ ಆಗಿದ್ರಪ್ಪ ಅಂದ್ರೆ ಹ್ಮ್ ಇಲ್ಲಕ್ಕಪ್ಪ ಅಂದ್ರೆ ಇದನ್ನ ಬಿಡಿ, ಇದನ್ನ ಹತ್ತು, ಸ- ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ ಅನ್ಬೇಕು ಮತ್ತೆ. ಹ್ಮ್ ಇನ್ನು ನೆಕ್ಸ್ಟ್ ಇದ್ರದ್ದು ಇದ್ರದ್ದು ಸ್ಥಾನ ಎಷ್ಟಿದೆ? ಬಿಡಿ ಆಗೋಣ ಹತ್ತು, ಹತ್ತು ಸ್ಥಾನ ಅಂದ್ರೆ ಹತ್ತು, ಅದ್ರ ಬೆಲೆ ಅಂದ್ರೆ ಎಪ್ಪತ್ತಾಕದ. ಏಳು ಲಕ್ಷ ಒಳಗಡೆ ಎಪ್ಪತ್ತನ್ನ ಏನು ಮಾಡಕಪ್ಪ ಅಂದ್ರೆ ಮೈನಸ್ ಮಾಡಬೇಕು. ಇಲ್ಲಿ ಜೀರೋ ಅಂತೂ ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ, ಇದು ತೆಗೆದೋಗಿದ್ ಬಿಡ್ರಿ. ಹಾಗಾದ್ರೆ ಕೊನೆಗೆ ಏನು ಬರೀಬೇಕಪ್ಪ ಅಂದ್ರೆ ಇಲ್ಲಿ ತೊಂಬತ್ತಿದೆ, ತೊಂಬತ್ತಂತೂ ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ. ಹ್ಮ್ ಕೊನೆಗೆ ತೊಂಬತ್ತದನ್ರಿ. ಹ್ಮ್ ಇಲ್ಲಿ ಏಳು ಲಕ್ಷ ಒಳಗಡೆ ಎಪ್ಪತ್ತು ಕಳೆದ್ರ ಅರವತ್ತೊಂಬತ್ತು ಸಾವಿರ ಚಿಲ್ಲರ್ ಬರುತ್ತೆ. ಇಲ್ಲಿ ಅರವತ್ತೊಂಬತ್ತು ಸಾವಿರ ಇದೆ, ಇದು ಒಂಬೈನೂರ ತೊಂಬತ್ತಿದೆ, ಇದು ಆಪ್ಷನ್ಸ್ ಇಲ್ಲ. ಇಲ್ಲಿ ನೋಡ್ರಿ, ಜೀರೋ ಜೀರೋ ಜೀರೋ. ಇನ್ನು ಹತ್ತರಾಗ ಏಳು ಕಳೆದ್ರೆ ಮೂರು ಬರ್ಬೇಕು, ಹತ್ತರಾಗ ಏಳು ಕಳೆದ್ರೆ ಮೂರು, ಕೊನೆಗೆ ಮೂವತ್ತಿರ್ಬೇಕು ಆಪ್ಷನ್ಸ್ನಾಗ. ಕೊನೆಗೆ ಮೂವತ್ತಿರೋ ಆಪ್ಷನ್ಸ್ ಎಲ್ಲ ನೋಡ್ರಿ, ಇಲ್ಲಿ ನೈನ್ ತ್ರೀ ಇದೆ. ಹಾಗಾದ್ರೆ ಮುಗೀತು, ಆನ್ಸರ್ ಸಿಕ್ತು ನನಗೆ, ಹೌದಾ? ಇಲ್ಲಿ ನೋಡ್ರಿ, ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಸಾರಿ ಆರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ಮೂವತ್ತು. ಹಾಗಾದ್ರೆ ಇನ್ನು ಉಳಿದಿದ್ದು ಎಷ್ಟಪ್ಪ ಅಂದ್ರೆ ಒಂಬತ್ತು ಒಂದು ಕೈಲ ಉಳಿತದೆ, ಮತ್ತೆ ಒಂಬತ್ತು ನೆಕ್ಸ್ಟ್ ಒಂದು ಕೈಲ ಆರಾಗ ಒಂದು ಕಳೆದ್ರೆ, ಸಾರಿ ಏಳರಾಗ ಒಂದು ಕಳೆದ್ರೆ ಆರು, ಆರು ಲಕ್ಷದ ತೊಂಬತ್ತೊಂಬತ್ತು ಸಾವಿರ, ಸಾರಿ ಇಲ್ಲಿ ಒಂದು ಒಂದು ಜೀರೋ, ಇಲ್ಲಿ ಇಲ್ಲೊಂದು ಜೀರೋ ಬಿಟ್ಟು ನೋಡ್ರಿ. ಹ್ಞೂ ಆರು ಲಕ್ಷದ ಆ, ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ಮೂವತ್ತು ಏನಾಗ್ತದಪ್ಪ ಅಂದ್ರೆ ಆನ್ಸರ್ ಬರೋಕೆ ಸಾಧ್ಯ ಇದೆ. ಈ ಥರ ಈ ಕ್ವಶನ್ಸ್ಗಳನ್ನ ಬಿಡಿಸ್ಕೋಬೇಕು. ನಿಮ್ಗೆ ಲಾಸ್ಟಿಗೆ ಒಂದು ಸಂಖ್ಯೆ ಎರಡು ಸಂಖ್ಯೆ ನೋಡ್ಕೋಬೇಕು, ಅದಿತ್ತಪ್ಪ ಅಂದ್ರೆ ಇದು ಆನ್ಸರ್ನ ಚೂಸ್ ಮಾಡ್ಕೊತ ಹೋಗ್ಬೇಕು, ಒಟ್ಟು ಮಾಡೋ ಅವಶ್ಯಕತೆ ಏನು ಇರಲ್ಲ. ಇದು ಫಸ್ಟ್ ಕ್ವಶನ್ಸು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ?
ಎಲ್ಲ ಕ್ವಶನ್ಸ್ಗಳು ನೋಡ್ರಿ, ಎಲ್ಲವೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕ್ವಶನ್ಸ್ಗಳು ಏನದಪ್ಪ ಅಂದ್ರೆ ಇವತ್ತ ನಿಮ್ಗೆ ಕಂಡು ಬರ್ತವೆ. ಇಲ್ಲಿ ಕೊಟ್ಟ ಭಿನ್ನ ರಾಶಿಯ ನಲವತ್ತೊಂದು ಪೂರ್ಣಾಂಕ ಫೋರ್ ಡಿವೈಡೆಡ್ ಬೈ ನೈನ್ಟೀನ್ರಲ್ಲಿರುವ ಭಾಜ್ಯವೇನು ಅಂತ ಕ್ವಶನ್ಸ್ನ ಕೇಳ. ಅಂದರೆ ಭಾಜ್ಯ ಅಂದ್ರೇನು? ಇವು ಇದು ಯಾವ ಎಂಥ ಭಿನ್ನ ರಾಶಿ? ಇದು ಮಿಶ್ರ ಭಿನ್ನ ರಾಶಿ ಇಲ್ಲ. ಈ ಮಿಶ್ರ ಭಿನ್ನ ರಾಶಿ ಇದ್ದಿದ್ದನ್ನ ನೀನು ವಿಷಮ ಭಿನ್ನ ರಾಶಿ ಕನ್ವರ್ಟ್ ಮಾಡ್ರಿ. ಕನ್ವರ್ಟ್ ಮಾಡಿದಾಗ ಇದ್ರ ಭಾಜ್ಯ ಎಷ್ಟು ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಈ ಥರ ಇದನ್ನು ಟೋಟಲ್ ಕೊಟ್ಟಿದ್ದಾರೆ. ಏಳ್ನೂರ ಎಂಬತ್ಮೂರನ್ನ ನಾನು ಹತ್ತೊಂಬತ್ತರಿಂದ ಭಾಗಿಸಿದಾಗ ಹ್ಮ್, ಇದು ಈ ಥರ ಬಂದುಬಿಟ್ಟಿದೆ. ಅದು ಈ ಹತ್ತೊಂಬತ್ತರಿಂದ ನಾವು ಭಾಗ ಈ ಯಾವುದೇ ಒಂದು ಸಂಖ್ಯೆಯನ್ನು ಭಾಗಾಕಾರ ಮಾಡಿದಾಗ ಭಾಗಲಬ್ಧ ಎಷ್ಟು ಬರ್ಬೇಕಪ್ಪ ಅಂದ್ರೆ ನಲವತ್ತೊಂದು ಬರ್ಬೇಕು. ಶೇಷ ಏನಿದೆ ಅಲ್ಪ ಅಂದ್ರೆ ನಾಲ್ಕು ಉಳಿಬೇಕು. ಹಾಗಾದರೆ ಇದನ್ನು ನೀವು ಇದನ್ನ ಮಲ್ಟಿ ಮಲ್ಟಿಪ್ಲಿಕೇಶನ್ಸ್ ಮಾಡಿ ಇದನ್ನು ಕೂಡಿಸ್ರಿ, ಭಾಜ್ಯ ನಿಮಗೆ ಸಿಗ್ತದೆ. ನಮ್ಗೆ ನಲವತ್ತೊಂದು ಇಂಟು ಏನು ಮಾಡ್ತೀನಪ್ಪ ಅಂದ್ರೆ ಹತ್ತೊಂಬತ್ತನ್ನ ಮಾಡ್ತೀನಿ. ಹತ್ತೊಂಬತ್ತು ಒಂದಲೇ ಹತ್ತೊಂಬತ್ತು ಒಂದು ಕೈಲ, ಹತ್ತೊಂಬತ್ತೊಂದು ಹತ್ತೊಂಬತ್ತು ಹತ್ತೊಂಬತ್ತು ಏಳು ಮೂವತ್ತೆಂಟು, ಹತ್ತೊಂಬತ್ತು ಮೂರು ಐವತ್ತೇಳು, ಹತ್ತೊಂಬತ್ತು ನಾಲ್ಕಲೆ ಎಪ್ಪತ್ತ ಆರು ಅಂತ ಹೇಳ್ತೀವಿ. ಹತ್ತೊಂಬತ್ತು ನಾಲ್ಕಲೆ ಎಪ್ಪತ್ತ ಆರು, ಎಪ್ಪತ್ತಾರು ಒಂದು ಎಪ್ಪತ್ತಾರು ಒಂದು ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ ಎಪ್ಪತ್ತ ಎಪ್ಪತ್ತಾರು ಒಂದು ಕೂಡಿಸಿದ್ರೆ ಎಪ್ಪತ್ತ ಏಳು. ಇದು ಏಳ್ನೂರ ಎಪ್ಪತ್ತೊಂಬತ್ತು ಬಂತು. ಈ ಏಳ್ನೂರ ಎಪ್ಪತ್ತೊಂಬತ್ತಕ್ಕೆ ಪ್ಲಸ್ ಶೇಷ ಎಷ್ಟು ಬಂದಿದೆ? ನಾಲ್ಕು. ನಾಲ್ಕನ್ನು ಕೂಡಿಸ್ಕೊಂಡ್ಬಿಡ್ಬೇಕು. ಒಂಬತ್ತು ಒಂದು ನಾಲ್ಕು ಎಷ್ಟಪ್ಪ ಅಂದ್ರೆ ಹದಿಮೂರು ಅಂತ ಕರಿತೀವಿ. ಏಳು ಒಂದು ಎಂಟು, ಏಳಕ್ಕೆ ಏಳು, ಏಳ್ನೂರ ಎಂಬತ್ಮೂರು ಐತಿ ಆಪ್ಷನ್ಸ್ದಾಗ ಏಳ್ನೂರ ಎಂಬತ್ತ ಮೂರು is the right answer ಆಗ್ತದೆ. ಇದು ಭಾಜ್ಯ. ಸರ್, ಇದು ಮಾಡಿದ ಕರೆಕ್ಟ್ ಅದನ್ರಿ, ಚೆಕ್ ಮಾಡ್ಬೇಕಪ್ಪ ಅಂದ್ರೆ ಇದೇ ಏಳ್ನೂರ ಎಂಬತ್ಮೂರಕ್ಕೆ ಏಳ್ನೂರ ಎಂಬತ್ಮೂರಕ್ಕೆ ನೀ ಎಷ್ಟರಲ್ಲೇ ಭಾಗಾಕಾರ ಮಾಡ್ಬೇಕೀಗ? ಹತ್ತೊಂಬತ್ತಲ್ಲೇ. ಕೆಳಗಡೆ ಛೇದ ಎಷ್ಟಿದೆ? ಹತ್ತೊಂಬ ಹತ್ತೊಂಬತ್ತಲ್ಲೇ ಭಾಗಾಕಾರ ಮಾಡು. ಹದಿಮೂರು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಎಪ್ಪತ್ತ ಆರು. ಓಕೆ, ಎಂಟರಾಗ ಆರು ಕಳೆದ್ರೆ ಎರಡು, ಏಳರಕ್ಕ ಏಳರಾಗ ಜೀರೋ. ಇನ್ನು ನೆಕ್ಸ್ಟ್ ಈ ಸಂಖ್ಯೆ ಹತ್ತೊಂಬತ್ತಕ್ಕಿಂತ ಎರಡು ಸ್ಥಾನದ ಇದೆ ಅಂದರೆ ಮೂರನ್ನ ಕೆಳಗಡೆ ಇಳಿಸ್ಕೊಳ್ಳಿ. ಹತ್ತೊಂಬತ್ತು ಒಂದಲೇ ಹತ್ತೊಂಬತ್ತು ಅಂತೇಳಿ ಕರಿತೀವಿ ನಾವು. ಹತ್ತೊಂಬತ್ತು ಒಂದಲೇ ಹತ್ತೊಂಬತ್ತು. ಹದಿಮೂರು ಒಳಗಡೆ ಒಂಬತ್ತು ಕಳೆದ್ರೆ ನಾಲ್ಕು, ಕೈಲ ಎರಡರಾಗ ಎರಡು ಹೋದ್ರೆ ಜೀರೋ, ನಾಲ್ಕು ಉಳಿತಾ ಇಲ್ಲಿ ನಲವತ್ತೊಂದು. ಈ ನಾಲ್ಕನ್ನು ನಾವು ಇಲ್ಲಿ ಮೇಲೆ ಬರಿತೀವಿ, ಕೆಳಗಡೆ ಛೇದವನ್ನು ಕೆಳಗಡೆ ಬರಿತೀವಿ. ಹಾಗಾದರೆ ನಲವತ್ತೊಂದು ಪೂರ್ಣಾಂಕ ಫೋರ್ ಬೈ ನೈನ್ಟೀನ್ ಆನ್ಸರ್ ಬಂತು. ಹಾಗಾದರೆ ಭಾಜ್ಯ ಏನಿರಕ್ಕೆ ಸಾಧ್ಯ ಇದೆಯಪ್ಪ ಅಂದ್ರೆ ಏಳ್ನೂರ ಎಂಬತ್ಮೂರು ಇರಕ್ಕೆ ಸಾಧ್ಯ ಇದೆ. ನೀವೇ ನೋಡೋಕು ಇದನ್ನ ಇದು ಮಲ್ಟಿಪ್ಲಿಕೇಶನ್ಸ್ ಮಾಡಿ ಇದನ್ನು ಕೂಡಿಸ್ಕೊಂಡ್ಬಿಡೋಕೆ ಅಷ್ಟೇ. ಇಲ್ಲಿ ಆಪ್ಷನ್ಸ್ ನೋಡಿನೇ ಇದು ಇದು ಮಾಡೋ ಅವಶ್ಯಕತೆ ಇರಲ್ಲ. ಓಕೆ, ಈ ಕ್ವಶನ್ಸ್ ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ನೆಕ್ಸ್ಟ್ ಈ ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇವುಗಳಲ್ಲಿ ಯಾವ ಹೇಳಿಕೆಯು ತಪ್ಪಾಗಿದೆ, ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನೋಡ್ರಿ, ತಪ್ಪಾದ ಹೇಳಿಕೆಯನ್ನು ಕಂಡುಹಿಡಿಬೇಕಪ್ಪ ಅಂತಂತಂದಾಗ ಯಾವ್ಯಾವ ಕರೆಕ್ಟ್ ಅದಾವು ಅಂತೇಳಿ ಮೊದಲ ನೋಡ್ಕೊತ ಬರೋಣ, ಚೆಕ್ ಮಾಡ್ಕೊತ ಬರ್ತೀನಿ. ಸರ, ಒಂದನೇ ಆಪ್ಷನ್ಸ್ ಏನು ಕೊಟ್ಟಿದ್ದಾನೆ, ಹೇಳಿಕೆ ಏನು ಕೊಟ್ಟಿದ್ದಾನೆ?
ಎರಡು ಬೆಸ ಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ ಸಮಸಂಖ್ಯೆಯಾಗಿರುತ್ತದೆ ಅಂತ ಕೊಟ್ಟಿದ್ದಾನೆ. ಇದು ತಪ್ಪು, ಯಾವುದು ತಪ್ಪಾಗಿದೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇದು ಚೆಕ್ ಮಾಡಿಬಿಡ್ರಿ. ಅವ್ರ ಪ್ರಕಾರ ಎರಡು ಬೆಸ ಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ ಸಮಸಂಖ್ಯೆ ಆಗಿರ್ತದೆ ಅಂತ ಹೇಳ್ತಾರೆ. ಇದು ತಪ್ಪು ಸರಿ? ಇದನ್ನು ಹೇಳ್ಬೇಕಪ್ಪ ಅಂದ್ರೆ ನೀವು ಉದಾಹರಣೆ ಮೂಲಕನೇ ಹೇಳ್ತೇನೆ. ಈಗ ಎರಡು ಬೆಸ ಸಂಖ್ಯೆ ಯಾವ ತಗೋ ಬೇಕಾದ್ರೆ ತಗೋರಿ ಅಂತ ಹೇಳ್ಯಾರ. ನಾನು ಒಂದು ಬೆಸ ಸಂಖ್ಯೆ ಮೂರು ಅಂತ ತಗೋತೇನೆ, ಇನ್ನೊಂದು ಬೆಸ ಸಂಖ್ಯೆಯನ್ನ ಐದು ಅಂತ ತಗೋತಿರ್ತೇನೆ. ಇಬ್ಬರು ಎರಡೂ ಕೂಡ ಗುಣಲಬ್ಧ, ಗುಣಲಬ್ಧ ಅಂದ್ರೆ ಗುಣಾಕಾರ ಮಾಡ್ತೀನಿ. ಮೂರು ಐದಲೇ ಎಷ್ಟಪ್ಪ ಅಂದ್ರೆ ಹದಿನೈದು ಬಂತು. ಇದು ಎಲ್ಲಿ ಸಮಸಂಖ್ಯೆ ಆಗಿರ್ತದೆ? ಸಮಸಂಖ್ಯೆ ಐತೇನೆ ಇದು? ಇಲ್ಲ. ಎರಡು ಬೆಸ ಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ ಅಂತ ಹೇಳ್ಯಾರ ಅವರು. ಯಾವಾಗಲೂ ಆಗಕ್ಕೆ ಸಾಧ್ಯ ಇಲ್ಲ. ಯಾವಾಗಲೂ ಅಂತ ಹೇಳಿದಾಗ ಎಲ್ಲೋ ಒಂದು ಟೈಮ್ದಾಗ ಆಗಿರ್ಬೋದು, ಆದರೆ ಎಲ್ಲ ಸಮಯದಲ್ಲಿ ಇದು ಬೆಸ ಸಂಖ್ಯೆ ಆಗಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಸಾರಿ ಸಮಸಂಖ್ಯೆ ಆಗಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾರೆ ಅವರು. ಇದು ಸಾಧ್ಯನೇ ಇಲ್ಲ. ಹೀಗಾಗಿ ಇದೇ ತಪ್ಪಾಗಿದೆ. ಒಂದೇ ಕರೆಕ್ಟ್. ಸೊ ಉಳಿದು ಕರೆಕ್ಟ್ ಅದಾವನ್ರಿ, ಚೆಕ್ ಮಾಡ್ಕೊಂಬಿಡ್ರಿ. ಅದ್ರಾಗ ಏನು ಕಲಿತಿರ್ತೀವಿ ಇಲ್ಲಿ. ಎರಡು ಸಮಸಂಖ್ಯೆಗಳ ಮೊತ್ತವು ಯಾವಾಗಲೂ ಸಮಸಂಖ್ಯೆ ಆಗಿರ್ತದೆ. ಎಸ್, ಇದು ಕರೆಕ್ಟ್ ಇದೆ. ಈಗ ನಾನು ಒಂದು ಸಮಸಂಖ್ಯೆ ಉದಾಹರಣೆ ಬೇಕಾದ ಹೇಳ್ರಿ ನೀವು ನಾಲ್ಕು, ಇದಕ್ಕೆ ಇನ್ನೊಂದು ಸಮಸಂಖ್ಯೆನೇ ನಾವು ಕೂಡಿಸ್ಬೇಕಾಗ್ತದೆ. ನಾ ಎಂಟು ಕೂಡಿಸಿದ್ನಪ್ಪ ಅಂದ್ರೆ ಎಂಟು ನಾಲ್ಕು ಹನ್ನೆರಡೇ ಬರ್ತದೆ. ಹನ್ನೆರಡು ಕೂಡ ಸಮಸಂಖ್ಯೆನೇ ಬರ್ತದೆ. ಬೇಕಾದ ಸಮಸಂಖ್ಯೆಗಳನ್ನು ಕೂಡಿಸ್ರಿ. ಆರು ಕೂಡಿಸ್ರಿ, ಆರಕ್ಕೆ ಹತ್ತು ಕೂಡಿಸ್ರಿ, ಹದಿನಾರು ಬರ್ತದೆ, ಅದು ಸಮಸಂಖ್ಯೆನೇ. ನೀವು ಸಣ್ಣ ಸಂಖ್ಯೆ ಅಂತಲ್ಲ, ಬೇಕಾದ ದೊಡ್ಡ ನಂಬರ್ನ ಸಮಸಂಖ್ಯೆನ ಬರ್ಕೊಡ್ರಿ, ಅದಕ್ಕೆ ಇನ್ನೊಂದು ಸಮಸಂಖ್ಯೆನೇ ಕೂಡಿಸ್ರಿ, ಯಾವಾಗಲೂ ಆನ್ಸರ್ ಮೊತ್ತ ಸಮಸಂಖ್ಯೆದಾಗೆ ಬರ್ತದೆ. ಇದು ಫಿಕ್ಸ್ ನೆನ್ಪಿಟ್ಕೊಡ್ರಿ, ಇದು ಕರೆಕ್ಟ್ ಇದೆ. ಓಕೆ, ಅತ್ಯಂತ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಒಂದು ಆಗಿದೆ. ಎಸ್, ಅತ್ಯಂತ ಚಿಕ್ಕ ನ್ಯಾಚುರಲ್ ನಂಬರ್ಸ್ ಆರಂಭ ಆಗುವುದೇ ಒಂದರಿಂದ. ಅತ್ಯಂತ ಚಿಕ್ಕ ಸ್ವಾಭಾವಿಕ ಸಂಖ್ಯೆ ಒಂದಾಗಿದೆ, ಇದು ಕೂಡ ಸರಿಯಾಗಿದೆ. ನೆಕ್ಸ್ಟ್, ಎರಡು ಸಮಸಂಖ್ಯೆಗಳ ಗುಣಲಬ್ಧವು ಯಾವಾಗಲೂ ಸಮಸಂಖ್ಯೆ ಆಗಿರ್ತದೆ. ಹೌದು, ಇದು ಕೂಡ ಸತ್ಯ. ಯಾಕಪ್ಪ ಅಂದ್ರೆ ಒಂದು ಸಮಸಂಖ್ಯೆ ಆರು, ಇನ್ನೊಂದು ಸಮಸಂಖ್ಯೆ ಎಂಟು, ಎಂಟು ಆರ್ಲೆ ಎಷ್ಟಪ್ಪ ಅಂದ್ರೆ ನಲವತ್ತೆಂಟು, ಇದು ಕೂಡ ಸಮಸಂಖ್ಯೆದಾಗೆ ಬರ್ತದೆ. ಯಾವುದೇ ಎರಡು ಸಮಸಂಖ್ಯೆಗಳ ಮೊತ್ತವು ನೀವು ಕೂಡಿಸಿದಾಗ ಸಮಸಂಖ್ಯೆನೇ ಆಗಿ ಬರ್ತದೆ. ಯಾವುದೇ ಎರಡು ಸಮಸಂಖ್ಯೆಗಳ ಗುಣಲಬ್ಧವು ಕೂಡ ಗುಣಿಸಿದಾಗ ಸಮಸಂಖ್ಯೆಯಾಗೇ ಬರ್ತದೆ. ಇವೆಲ್ಲವೂ ಸತ್ಯವಾಗಿದ್ದಾವೆ. ಯಾವುದು ತಪ್ಪಾಗಿದೆಯಪ್ಪ ಅಂದ್ರೆ ಒಂದನೇದು ತಪ್ಪಾಗಿದೆ. ಹೀಗಾಗಿ ಆಪ್ಷನ್ ಸಿ ಅನ್ನ ಇದಕ್ಕೆ ನೀವು ಚೂಸ್ ಮಾಡಬೇಕು. ಕ್ಲಿಯರ್? ಇನ್ನು ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಒಂದು ಗಂಟೆಯು ಪ್ರತಿ ಅರವತ್ತು ಸೆಕೆಂಡಿಗಳಿಗೊಮ್ಮೆ, ಒಂದು ಗಂಟೆ ಇದೆ, ಆ ಗಂಟೆ ಪ್ರತಿ ಅರವತ್ತು ಸೆಕೆಂಡಿಗಳಿಗೊಮ್ಮೆ ಶಬ್ದ ಮಾಡುತ್ತದೆ. ಇನ್ನೊಂದು ಗಂಟೆಯು ಅರವತ್ತೆರಡು ಸೆಕೆಂಡಿಗಳಿಗೊಮ್ಮೆ ಶಬ್ದ ಮಾಡ್ತದೆ. ಇವೆರಡು ಬೆಳಗ್ಗೆ ಎಷ್ಟಪ್ಪ ಅಂದ್ರೆ ಹತ್ತು ಗಂಟೆಗೆ ಶಬ್ದ ಮಾಡಿದರೆ ಮತ್ತೊಮ್ಮೆ ಒಟ್ಟಿಗೆ ಕನಿಷ್ಠ ಯಾವಾಗ ಶಬ್ದ ಮಾಡ್ತವೆ? ಈ ಥರ ಬಂದಾಗ ಏನು ಮಾಡ್ಬೇಕಂತ ಹೇಳಿದ್ದೀನಿ, ಲಸ ತೆಗಿಬೇಕು. ಅರವತ್ತು ಮತ್ತು ಅರವತ್ತೆರಡರದ ಲಸ ತೆಗೀರಿ. ಅರವತ್ತು ಮತ್ತು ಅರವತ್ತೆರಡರದ ಲಸ ತೆಗೆದಾಗ ಎಷ್ಟು ಬರ್ತದೆ? ಇದು ಸೆಕೆಂಡ್ಸ್ ಅಂತೇಳಿ ಯೂಸ್ ಮಾಡಿದಾನೆ, ನೋಡ್ಕೊಡ್ರಿ.
ಹಾಂ, ಯಾವ ಮಗ್ಗಿ ಒಳಗಡೆ ಹೊಡಿ ಹೊಡಿತೀರಿ ಪೂರ್ಣ? ಎರಡು ಮಗ್ಗಿಲಿಂದ ಸ್ಟಾರ್ಟ್ ಮಾಡ್ಬೇಕು ನಾ ಈಗ. ಹಾಂ, ಎರಡು ಮೂರಲೆ ಆರು ಜೀರೋ, ಎರಡು ಮೂರಲೆ ಆರು, ಎರಡು ಒಂದಲೆ ಎರಡು. ಇನ್ನು ನೆಕ್ಸ್ಟ್ ಮೂವತ್ತು ಎರಡರ ಮಗ್ಗಿ ಈ ಯಾವುದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲ. ನೆಕ್ಸ್ಟ್ ಎರಡರಲ್ಲಿಂದ ಸ್ಟಾರ್ಟ್ ಮಾಡೋಣ. ಎರಡು ಹದಿನೈದಲೆ ಮೂವತ್ತು, ಇದು ಮೂವತ್ತೊಂದು, ಯಾವುದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲ. ಅಂದರೆ ಸಾಧ್ಯ ಆದಷ್ಟು ನಾವು ಕನಿಷ್ಠ ಸಂಖ್ಯೆಗಳನ್ನ ಇಲ್ಲಿ ಮಲ್ಟಿವಿಷನ್ಸ್ನ ಮಾಡ್ಕೋತ ಬರ್ಬೇಕಿನ್ನ. ನಿನ್ ಹಾಗಾದರೆ ಇಲ್ಲಿ ಇನ್ನು ಯಾವ್ಯಾವ ಉಳಿತಪ್ಪ ಅಂದರೆ ಎರಡು ಎರಡಲೆ ಲಸಾನ ನೀವು ಎಷ್ಟು ಏನು ಮಾಡಪ್ಪ ಅಂದ್ರೆ ಕನ್ವರ್ಟ್ ಮಾಡಿರಿ. ಕನ್ವರ್ಟ್ ಮಾಡಿದಾಗ ಎಷ್ಟು ಇಲ್ಲಿಗೆ ಇದನ್ನು ಎಂಡ್ ಮಾಡ್ಬೋದು. ಹ್ಞೂ ಎರಡು ಎರಡಲೆ ನಾಲ್ಕು, ಹದಿನೈದು ನಾಲ್ಕಲೆ ಅರವತ್ತು, ಎರಡು ಎರಡಲೆ ನಾಲ್ಕು, ಇಲ್ಲಿ ಹದಿನೈದಲೆ ಹ್ಞೂ ಹದಿನೈದು ಇಂಟು ನಾಲ್ಕು ಮಾಡಿದಾಗ ಅರವತ್ತು ಬರ್ತದೆ. ಅರವತ್ತು ಇಂಟು ಏನು ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಮೂವತ್ತೊಂದಿದೆ, ಮೂವತ್ತೊಂದರಲ್ಲೇ ಮಲ್ಟಿವಿಷನ್ಸ್ನ ಮಾಡಿರಿ. ನೆಕ್ಸ್ಟ್ ನೋಡ್ರಿ, ಇಲ್ಲಿಕಂದ್ರೆ ಆರು ಆರು ಒಂದಲೇ ಆರು, ಆರು ಮೂರಲೆ ಎಷ್ಟಪ್ಪ ಅಂದ್ರೆ ಹದಿನೆಂಟು, ಮೂವತ್ತೊಂದು ಆರಲೆ ನೂರ ಎಂಬತ್ತಾರು ಅಂತ ಕೂಡ ನಾವು ಕರಿತೀವಿ. ಹ್ಞೂ ನೋಡ್ರಿ, ಆರು ಒಂದಲೇ ಆರು, ಆರು ಮೂರಲೆ ಹದಿನೆಂಟು, ಇದು ಜೀರೋ ಇದೆ ಜೀರೋ, ಹದಿನೆಂಟು ನೂರ ಅರವತ್ತು ಬರ್ತದೆ. ಹಾಂ, ಬೇಕಾದರೆ ನೀವು ಮೂವತ್ತೊಂದು ಜೀರೋಲೆ ಜೀರೋ ಕೊಡ್ತೀರಿ, ಮೂವತ್ತೊಂದು ಆರಲೆ ನೂರ ಎಂಬತ್ತಾರು ಅಂತ ಕರಿತೀವಿ. ನೋಡ್ರಿ, ಮೂವತ್ತೊಂದು ಇಂಟು ಆರು ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ ಅಷ್ಟೇ, ಆರು ಒಂದಲೇ ಆರು, ಆರು ಮೂರಲೆ ಹದಿನೆಂಟು, ನೂರ ಎಂಬತ್ತಾರೇ ಬರ್ಬೇಕು ಅದು. ಹ್ಞೂ ನಾ ಹಿಂಗೆ ಉಲ್ಟಾ ಮಾಡಿದ್ರು ಸರಿ, ಹೆಂಗೆ ಉಲ್ಟಾ ಮಾಡತ್ರಲ್ರಿ, ಹೆಂಗೆ ಮಾಡ್ಬೇಕು ಲೆಕ್ಕ, ನೀವು ಯಾಕೆ ಹಿಂಗೆ ಮಾಡತ್ರಿ? ಗುಣಾಕಾರ ಒಳಗಡೆ ನಮ್ಗೆ ಯಾವ ಥರ ಆಗ್ತದೋ ಆ ಥರನೂ ಮಲ್ಟಿಪ್ಲಿಕೇಶನ್ಸ್ಗಳನ್ನು ಮಾಡ್ಕೋಬೋದು. ಹ್ಞೂ ನೂರ ಎಂಬತ್ತಾರು ಆಯ್ತಾ, ಹದಿನೆಂಟು ನೂರ ಅರವತ್ತು ಸೆಕೆಂಡ್ಸ್ ಆಯ್ತಿದು. ಟೋಟಲ್ ಎಷ್ಟು ಸೆಕೆಂಡ್ ಆಯ್ತದು? ಹದಿನೆಂಟು ನೂರ ಅರವತ್ತು ಲಸ ಬಂತು. ಈ ಹದಿನೆಂಟುನೂರ ಅರವತ್ತನ್ನು ನಾ ಏನು ಮಾಡಕಪ್ಪ ಅಂದ್ರೆ ಗಂಟೆದಾಗೆ ಕನ್ವರ್ಟ್ ಮಾಡ್ಬೇಕು. ಗಂಟೆದಾಗ ಕನ್ವರ್ಟ್ ಮಾಡ್ರಪ್ಪ ಅಂದ್ರೆ ಹದಿನೆಂಟುನೂರ ಅರವತ್ತು ಡಿವೈಡೆಡ್ ಬೈ ಅರವತ್ತು. ಅವಾಗ ಕನ್ವರ್ಟ್ ಮಾಡಿದಾಗ ಎಷ್ಟಾಗ್ತೈತೆ ನೋಡ್ರಿ. ಈಗ ಇದೊಂದು ಜೀರೋ ತೆಗಿತೀನಿ, ಇದೊಂದು ಜೀರೋ ತೆಗಿತೀನಿ. ಆರು ಒಂದ್ಲೆ ಆರು, ಆರು ಮೂರ್ಲೆ ಹದಿನೆಂಟು, ಇಲ್ಲಿ ಆರು ಒಂದ್ಲೆ ಆರು, ಮೂವತ್ತೊಂದು ಬಂತು. ಹೌದಾ? ಇದು ಮೂವತ್ತೊಂದು, ಇದು ಟೋಟಲ್ ಇದು ಎಷ್ಟಾಯ್ತು? ಇದು ಸೆಕೆಂಡ್ಸ್ ಇತ್ತಿದು. ಹೌದಾ? ಮೂವತ್ತೊಂದು ನಾವು ಏನು ಮಾಡ್ತೇವಪ್ಪ ಅಂದ್ರೆ ನಿಮಿಷದಾಗ ಕನ್ವರ್ಟ್ ಮಾಡಬೇಕು. ಅರವತ್ತು ಸೆಕೆಂಡ ನಾನು ಇದು ಟೋಟಲ್ ಆಗಿ ಮೂವತ್ತೊಂದು ಡಿವೈಡೆಡ್ ಬೈ ಅರವತ್ತರಲ್ಲೇ ಯಾಕೆ ಹೊಡಿಯಾಕ್ತೀನಪ್ಪ ಅಂದ್ರೆ ಇದು ಹದಿನೆಂಟುನೂರ ಅರವತ್ತು ಸೆಕೆಂಡ್ಸ್ ಬಂದಿತ್ತು. ಈ ಹದಿನೆಂಟುನೂರ ಅರವತ್ತು ಸೆಕೆಂಡ್ಸ್ನ ನಾ ಏನು ಮಾಡ್ತೀನಪ್ಪ ಅಂದ್ರೆ ನಿಮಿಷದಾಗ ಕನ್ವರ್ಟ್ ಮಾಡೋಕಪ್ಪ ಅಂದ್ರೆ ಡಿವೈಡೆಡ್ ಬೈ ಅರವತ್ತರಲ್ಲೇ ಮಾಡ್ಬೇಕು. ಅರವತ್ತರಲ್ಲೇ ಮಾಡಿದಾಗ ಇದೊಂದು ಜೀರೋ ಇದೊಂದು ಜೀರೋ ತೆಗಿತೀನಿ, ಆರು ಮೂರಲೆ ಹದಿನೆಂಟು, ಆರು ಒಂದಲೇ ಆರು, ಅಂದರೆ ಟೋಟಲ್ ಆಗಿದ್ದು ಮೂವತ್ತೊಂದು ನಿಮಿಷ ಆಗ್ತದೆ, ಮೂವತ್ತೊಂದು ನಿಮಿಷ. ಹಾಗಾದ್ರೆ ನೀವೇನು ನೋಡಬೇಕು, ಬೆಳಗ್ಗೆ ಎಷ್ಟು ಗಂಟೆ ಹೊಡೆದೈತಿ ಈಗ ಬೆಲ್ಲ? ಹತ್ತು ಗಂಟೆ ಹೊಡೆದದ. ಹತ್ತು ಗಂಟೆ ಹೊಡೆದದಂದ್ರೆ ಈಗ ಎಷ್ಟು ನಿಮಿಷ ಬಂತಿಲ್ಲ ಹೆಚ್ಚಿಗೆ? ಮೂವತ್ತೊಂದು ನಿಮಿಷ ಬಂತು. ಹಾಗಾದ್ರೆ ಹೊಳ್ಳಿ ಪುನಃ ಯಾವಾಗ ಹೊಡಿತಾವಪ್ಪ ಅಂದ್ರೆ ಹತ್ತು ಗಂಟೆ ಮೂವತ್ತೊಂದು ನಿಮಿಷ ಎ ಎಮ್ಗೆ ಏನಾಗ್ತಾವಪ್ಪ ಅಂದ್ರೆ ಪುನಃ ಮತ್ತೆ ಶಬ್ದ ಮಾಡ್ತವೆ.
ಇಲ್ಲಿ ಈ ಥರ ಇವು ನೋಡ್ರಿ, ನೀವು ಫಸ್ಟ್ ಟೈಮ್ ಈ ಕ್ವಶನ್ಸ್ ನೋಡಕತ್ತವ್ರಿಗೆ ಸರ್ ಏನು ರೀ ಇಷ್ಟು ಉದ್ದ ಹೇಳಕತ್ತಾರಲ್ಲ ಅಂತ ಅನಿಸ್ಬೋದು. ಇವಕ್ಕನ್ನ ಪ್ರತಿಯೊಂದು ಕ್ವಶನ್ ಪೇಪರ್ ಒಳಗಡೆ ಲಸಾದ್ರಗಳು ಹೇಳಿದ್ದೀನಿ. ಈ ಥರ ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ ತಗೊಂಡು ಆ ಕ್ವಶನ್ಸ್ಗಳು ಮಾಡಿದ್ದೀನಿ. ಹಾಂ, ಅಂದ್ರೆ ಈ ಗಂಟೆ ಇಲ್ಲಿ ಏನು ಕೊಟ್ಟಿರ್ತಾನೆ, ಸೆಕೆಂಡ್ಸ್ಗಳನ್ನ ಕೊಟ್ಟಿದ್ನ, ಸೆಕೆಂಡ್ಸ್ಗಳನ್ನು ಮೊದಲು ಲಸ ತಗೋಬೇಕು. ಮೊದಲು ಫಸ್ಟ್ ಮಾಡೋ ಕೆಲಸ ಅದು ಸೆಕೆಂಡ್ಸರ್ ಕೊಡಲಿ, ನಿಮಿಷರ್ ಕೊಡಲಿ, ಗಂಟೆಯರ್ ಕೊಡಲಿ, ಅದನ್ನು ವಿಚಾರ ಮಾಡಬೇಡ್ರಿ. ಮೊದಲು ಏನು ಮಾಡಬೇಕು? ಲಸ ತೆಗಿಬೇಕು. ಲಸ ತೆಗೆದ್ಮೇಲೆ ಲಸ ಎಷ್ಟು ಬಂತು? ಹದಿನೆಂಟುನೂರ ಅರವತ್ತು ಲಸ ಬಂತು. ಈ ಹದಿನೆಂಟುನೂರ ಅರವತ್ತು ಬಂತಂದ್ರೆ ಇಲ್ಲಿ ಸೆಕೆಂಡ್ಸ್ ಕೊಟ್ಟಿದ್ನ, ಇದು ಹದಿನೆಂಟುನೂರ ಅರವತ್ತು ಸೆಕೆಂಡ್ಸ್ ಅಂತ ತಿಳ್ಕೊಬೇಕು. ಇದು ನಿಮಿಷ ಕೊಟ್ಟಿದ್ನ, ಇದು ಹದಿನೆಂಟುನೂರ ಅರವತ್ತು ನಿಮಿಷ ಅಂತ ತಿಳ್ಕೊಬೇಕು. ಇದು ಸೆಕೆಂಡ್ಸ್ ಕೊಟ್ಟಾನ, ನಾವು ಇಷ್ಟು ಹದಿನೆಂಟುನೂರ ಅರವತ್ತು ಸೆಕೆಂಡ್ಸಿಗೂ ಮತ್ತೆ ಹೊಡೆಯಕ್ಕೆ ಸಾಧ್ಯ ಐತೆ? ಇರುವೆ ಅರವತ್ತು ಸೆಕೆಂಡ್. ಅರವತ್ತು ಸೆಕೆಂಡ್ ಆದ್ರೆ ಒಂದು ನಿಮಿಷ ಆಕತಿಲ್ಲ. ಹದಿನೆಂಟುನೂರ ಅರವತ್ತು ಸೆಕೆಂಡ್ ಅಂದ್ರೆ ಹದಿನೆಂಟುನೂರ ಅರವತ್ತು ಇದು ನಿಮಿಷ ಕನ್ವರ್ಟ್ ಮಾಡ್ರಿ. ನಿಮಿಷ ಕನ್ವರ್ಟ್ ಮಾಡೋಕಂದ್ರೆ ಒಂದು ನಿಮಿಷ ಅಂದ್ರೆ ಅರವತ್ತು ಸೆಕೆಂಡ್ ಡಿವೈಡೆಡ್ ಬೈ ಅರವತ್ತಿಲ್ಲೇ ಮಾಡ್ಬೇಕು. ಹಾಗಾದ್ರೆ ಹದಿನೆಂಟುನೂರ ಅರವತ್ತು ಸೆಕೆಂಡ್ಸ್ ಅಂದ್ರೆ ಎಷ್ಟು ನಿಮಿಷ ಆಗ್ತದಪ್ಪ ಅಂದ್ರೆ ಮೂವತ್ತೊಂದು ನಿಮಿಷ ಆಗ್ತದೆ. ಹಾಗಾದ್ರೆ ಹತ್ತು ಗಂಟೆಗೆ ಅವು ಏನಾಗಿದ್ದು ಬೆಲ್ ಹೊಡೆದಿದ್ದು, ಮತ್ತೆ ಯಾವಾಗ ಶಬ್ದ ಮಾಡ್ತಾವ ಅಂದ್ರೆ ಮೂವತ್ತೊಂದು ನಿಮಿಷ ಬಂತು. ಆ ಮೂವತ್ತೊಂದು ನಿಮಿಷನ ಹತ್ತು ಗಂಟೆ ಕೂಡಿಸಿದಾಗ ಹತ್ತು ಗಂಟೆ ಮೂವತ್ತೊಂದು ನಿಮಿಷ ಆಗ್ತದೆ. ಈ ಕ್ಲಿಯರ್ ಆಯ್ತು ಅಂತ ಅನ್ಕೊಂಡಿದ್ರೆ ಈ ಥರ ಕ್ವಶನ್ಸ್ಗಳನ್ನು ಪ್ರತಿ ಕ್ವಶನ್ ಪೇಪರ್ದಲ್ಲಿ ಬಿಡಿಸಿದ್ದೀನಿ. ನೆಕ್ಸ್ಟ್ ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. ಮೂರು ಕ್ರಮಾನುಗತ ಸಂಖ್ಯೆಗಳ ಮೊತ್ತ ಆರುನೂರ ಎಂಬತ್ನಾಲ್ಕು ಆದರೆ ಮಧ್ಯದ ಸಂಖ್ಯೆಯ ಘನಮೂಲ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾರೆ. ಇಲ್ಲಿ ಮೂರು ಸಂಖ್ಯೆಗಳ ಕ್ರಮಾನುಗತವಾಗಿ ನಾವು ಬರೆದಾಗ ಅದರ ಒಳಗಡೆ ಇವು ಮೂರು ಸಂಖ್ಯೆಗಳದಾವತ್ತ, ಆ ಸಂಖ್ಯೆಗಳು ಮೂರು ಕೂಡಿಸಿದ್ರೆ ಆರುನೂರ ಎಂಬತ್ನಾಲ್ಕು. ಆರುನೂರ ಎಂಬತ್ನಾಲ್ಕು ಆಗ್ಬೇಕಪ್ಪ ಅಂದ್ರೆ ನಡುವಿನ ಸಂಖ್ಯೆ ಯಾವ್ದು ಇರ್ಬೋದು ಅಂತ ಚೆಕ್ ಮಾಡಿದಾಗ ನಮ್ಮ ಕಾಮನ್ ಸೆನ್ಸು ಈಗ ಇದರ ನಡುವಿನ ಸಂಖ್ಯೆ ಯಾವ್ದು ಇರ್ಬೋದು ಅಂತ ಹೇಳಿ ನೋಡಿದಾಗ ಇವಕ್ಕೆ ಗಣಸಂಖ್ಯೆಗಳು ನಿಮ್ಗೆ ಗೊತ್ತಿರ್ಬೇಕು. ನಾಲ್ಕರ ಗಣ ಎಷ್ಟಪ್ಪ ಅಂದ್ರೆ ಅರವತ್ನಾಲ್ಕು, ಐದರ ಗಣ ಎಷ್ಟಪ್ಪ ಅಂದ್ರೆ ನೂರ ಇಪ್ಪತ್ತೈದು, ಎಂಟರದು ಐದುನೂರ ಹನ್ನೆರಡು, ನೆಕ್ಸ್ಟ್ ಆರರದು ಎರಡು ನೂರ ಹದಿನಾರು. ಇಲ್ಲಿ ಎಂಟು ಕೊನೆ ಸಂಖ್ಯೆ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಕೊನೆ ಮಧ್ಯ ಸಾರಿ ಮಧ್ಯದ ಸಂಖ್ಯೆ ಕೇಳಲ್ಲ, ಮಧ್ಯದ ಸಂಖ್ಯೆ ಐದುನೂರ ಹನ್ನೆರಡೇ ಮಧ್ಯದ ಆಯ್ತಪ್ಪ ಅಂದ್ರೆ ಇನ್ನು ಅದಕ್ಕಿಂತ ಮುಂದಿಂದು ಒಂಬತ್ತು ಏಳ್ನೂರ ಇಪ್ಪತ್ತೊಂಬತ್ತು, ಎಂಟು ಐದುನೂರ ಹನ್ನೆರಡು ಏಳ್ನೂರ ಇಪ್ಪತ್ತೊಂಬತ್ತು ಕೂಡಿಸಿದ್ರೆ ಮ್ಯಾಗ ಹೋಗ್ಬಿಡ್ತದೆ. ಆರುನೂರ ಎಂಬತ್ನಾಲ್ಕು ಸಣ್ಣ ಸಂಖ್ಯೆ ಇದೆ, ಅದು ಆಗಕ್ಕೆ ಸಾಧ್ಯ ಇಲ್ಲ. ಇದು ಅಂತೂ ಎಂಟು ಆಪ್ಷನ್ಸ್ ಆಗಲ್ಲ. ಹಾಗಾದ್ರೆ ರೈಟ್ ಆನ್ಸರ್ ಆಗಬೇಕು ಯಾವ್ದಾಗಬೇಕು? ಸಣ್ಣ ಮಧ್ಯದ ಸಂಖ್ಯೆ ಎರಡ್ನೂರ ಹದಿನಾರು ಆಗುತ್ತೆ ಅನ್ನುವಂಥ ಚೆಕ್ ಮಾಡಿದಾಗ ಮೂರು ಕ್ರಮಾನುಗತ ಬರಿಬೇಕಪ್ಪ ಅಂದ್ರೆ ಐದು ಬರಿಬೇಕು, ಆರು ಬರಿಬೇಕು, ಆರು ಗಣ ಏಳು, ಐದರದ್ದು ಎಷ್ಟಪ್ಪ ಅಂದ್ರೆ ನೂರ ಇಪ್ಪತ್ತೈದು, ಆರರದ್ದು ಎರಡ್ನೂರ ಹದಿನಾರು ಬಿಟ್ರೆ ಏಳರದ್ದು ಎಷ್ಟಪ್ಪ ಅಂದ್ರೆ ಮುನ್ನೂರ ನಲವತ್ತ್ಮೂರು. ಇವು ಘನ ಸಂಖ್ಯೆಗಳು. ಕೂಡಿಸ್ರಿ, ಆರು ಐದು ಹನ್ನೊಂದು, ಹನ್ನೊಂದು ಒಂದು ಮೂರು ಹದಿನಾಲ್ಕು, ನೆಕ್ಸ್ಟ್ ಎರಡು ಒಂದು ಮೂರು, ಮೂರು ಒಂದು ನಾಲ್ಕು ಎಷ್ಟಪ್ಪ ಅಂದ್ರೆ ಏಳು, ಏಳು ಒಂದು ಎಂಟು. ಓಕೆ, ಒಂದು ಎರಡು ಮೂರು, ಮೂರು ಮೂರು ಆರು, ಆರುನೂರ ಎಂಬತ್ನಾಲ್ಕು ಒಂದು. ಹಾಗಾದರೆ ಆರುನೂರ ಎಂಬತ್ನಾಲ್ಕು ಇದೆ. ಆರುನೂರ ಎಂಬತ್ನಾಲ್ಕು ಇದಕ್ಕೆ ಸರಿಯಾಗಿ ಕೂಡಿಸಿದಾಗ ಮೂರು ಸಂಖ್ಯೆಗಳು ಕ್ರಮಾನುಗತ ಮೊತ್ತಗಳು ಬರ್ತಿತ್ತಪ್ಪ ಅಂದ್ರೆ ಮಧ್ಯದ ಸಂಖ್ಯೆ ಎರಡ್ನೂರ ಹದಿನಾರು ಆಗಿರ್ತದೆ. ಅದ್ರದ್ದು ಏನು ಕೇಳ್ಯಾರ? ಘನಮೂಲ ಏನು ಅಂತ ಕ್ವಶನ್ಸ್ನ ಎರಡ್ನೂರ ಹದಿನಾರು ಘನಮೂಲ ಏನು? ಆರು. ಹಾಗಾದರೆ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ ಸಿ ಆಗಿರ್ತದೆ. ಈ ಥರ ಈ ಕ್ವಶನ್ಸ್ಗಳನ್ನು ನಾವು ಬಿಡಿಸಿದ್ದೇನೆ. Next questions.
Questions ಏನಿದೆಯಪ್ಪ ಅಂದರೆ ಸಂಕ್ಷೇಪಿಸಿ ಅಂತಿದೆ. ಹದಿನಾರು ಇಂಟು ನಾಲ್ಕು ಡಿವೈಡೆಡ್ ಬೈ ಎರಡು ಪ್ಲಸ್ ನಲವತ್ತೆರಡು ಡಿವೈಡೆಡ್ ಬೈ ಎರಡು ಪ್ಲಸ್ ಹತ್ತಿದೆ. ಸಂಕ್ಷೇಪಿಸಬೇಕು. ಮೊದಲು ಡಿವೈಡೆಡ್ ಬೈ ಇರ್ತಾವೆ, ಅವಕ್ಕನ್ನ ಮಾಡಬೇಕು. ಹದಿನಾರು ಇದೆ ಇಂಟು ಎರಡು ಎರಡಲೇ ನಾಲ್ಕು ಅಂತ ಕರಿತೀವಿ, ಎರಡು ಬರ್ತದೆ, ಪ್ಲಸ್ ಎರಡು ಇಪ್ಪತ್ತೊಂದು ಇಪ್ಪತ್ತೊಂದು ಎರಡೇ ನಲವತ್ತೆರಡು ಅಂದರೆ ಎರಡು ಎರಡಲೇ ನಾಲ್ಕು ಎರಡು ಒಂದು ಎರಡು ಅಂದರೆ ಇಪ್ಪತ್ತೊಂದು ಬರ್ತದೆ, ಇಪ್ಪತ್ತೊಂದು ಪ್ಲಸ್ ಹತ್ತು. ನೆಕ್ಸ್ಟ್ ಹದಿನಾರಲ್ಲೇ ಎಷ್ಟಪ್ಪ ಅಂದ್ರೆ ಮೂವತ್ತೆರಡು ಪ್ಲಸ್ ಇಪ್ಪತ್ತೊಂದು ಪ್ಲಸ್ ಹತ್ತು. ಇವು ಕೂಡ ಕೂಡ ಕೂಡಿಸ್ಕೊಂಡ್ಬಿಡ್ಬೇಕು. ಲಾಸ್ಟ್ನೇ ಸಂಖ್ಯೆ ಎರಡು ಒಂದು ಮೂರು ಮೂರು ಜೀರೋ ಕೂಡಿಸಿದ್ರೆ ಮೂರೇ ಬರ್ತದೆ. ನೆಕ್ಸ್ಟ್ ಮೂರು ಎರಡು ಐದು ಐದು ಒಂದು ಆರು, ಹೌದಾ? ಅರವತ್ತ ಮೂರು. ಆಪ್ಷನ್ ಸಿ ಎಲ್ಲಿದೆ? ಆಪ್ಷನ್ ಸಿ ದಲ್ಲಿದೆ. A is the right answer ಆಗ್ತದೆ. ಈ ಥರ ಸಂಖ್ಯೆಗಳನ್ನು ಕೂಡಿಸ್ಕೋಬೇಕು. ಸಂಕ್ಷೇಪಿಸಿ ಅಂದರೆ ಸಿಂಪ್ಲಿಫಿಕೇಶನ್ ಚಾಪ್ಟರ್ಗಳನ್ನ ಸಾಕಷ್ಟು ಹೇಳಿದ್ದೀನಿ, ಎಲ್ಲ ಕ್ವಶನ್ಸ್ಗಳನ್ನು ಬಿಡಿಸಿದ್ದೀನಿ, ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಓಕೆ, ನೆಕ್ಸ್ಟ್ ಕ್ವಶನ್ಸ್. ಕ್ವಶನ್ಸ್ ಏನಿದೆಯಪ್ಪ ಅಂದರೆ ಈ ಸರಣಿಯಲ್ಲಿ ಮುಂದಿನ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಕೇಳಿದ್ರೆ ಮುಂದಿನ ಸಂಖ್ಯೆ ಯಾವುದು ಇರ್ಬೋದು? ಇದ್ರಾಗ ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು ಇದೆ. ಇವು ಎಲ್ಲ ಸಂಖ್ಯೆಗಳನ್ನ ನೋಡಿದಾಗ ನಮಗೆ ಸಿಕ್ಸ್ ಸೆನ್ಸ್ ಹೊಡಿತದೆ. ಈಗಾಗಲೇ ಕ್ವಶನ್ ಪೇಪರ್ ಬಿಡಿಸಿ ಬಿಡಿಸಿ ಪ್ರಾಕ್ಟೀಸ್ ಮಾಡಿದವ್ರಿಗೆ ಸರಿಯಾದ ಸಿಂಪಲ್ ಕ್ಲಿಯರ್ ಕ್ವಶನ್ಸು. ಇದೇ ಸಿಂಪಲ್ ಕ್ವಶನ್ಸ್ ಎಷ್ಟೋ ವಿದ್ಯಾರ್ಥಿಗಳು ತಿಳಿಯಂಗಿಲ್ಲ. ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು ಇವೆಲ್ಲ ಎಂಥ ಸಂಖ್ಯೆಗಳು ಅಂತ ಹೇಳಿದಾಗ ನೋಡಿದಾಗ ಗೊತ್ತಾಗ್ತದೆ ಇವು ಅವಿಭಾಜ್ಯ ಸಂಖ್ಯೆಗಳು. ಹ್ಞೂ ಹೌದಾ? ಭಾಗ ಆಗಲಾರಂಥ ಸಂಖ್ಯೆಗಳು. ಹಾಗಾದರೆ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ನಂತರ ಇಪ್ಪತ್ತಾರಂತೂ ಇದು ಭಾಜ್ಯ ಸಂಖ್ಯೆ, ಇಪ್ಪತ್ತೇಳು ಭಾಜ್ಯ ಸಂಖ್ಯೆ, ಇಪ್ಪತ್ತೇಳು ಇದು ಮೂವತ್ತೇಳು ಅವಿಭಾಜ್ಯ ಸಂಖ್ಯೆ ಕರೆ. ಬಟ್ ಅದಕ್ಕಿಂತ ನೆಕ್ಸ್ಟ್ ನಂಬರ್ ಯಾವ್ದು ಬರಬೇಕು? ಇಪ್ಪತ್ತೊಂಬತ್ತು ಬರಬೇಕು. ಇಪ್ಪತ್ತ್ಮೂರಾಗಣ ಇಪ್ಪತ್ತೊಂಬತ್ತು ನೆಕ್ಸ್ಟ್ ಇಲ್ಲಿ ಬರಬೇಕು. ಇದು ಕೂಡ ಅವಿಭಾಜ್ಯ ಸಂಖ್ಯೆ ಇಪ್ಪತ್ತೊಂಬತ್ತು. Okay, right answer option C. Next questions. Questions ಏನಿದೆಯಪ್ಪ ಅಂದ್ರೆ ಹದಿನೈದು ಮೊಟ್ಟೆಗಳ ಬೆಲೆ ನೋಡ್ರಿ, ಕ್ವಶನ್ಸ್ ಈ ಥರ ಇದೆ. ಹದಿನೈದು ಮೊಟ್ಟೆಗಳ ಬೆಲೆ ಎಪ್ಪತ್ತೈದು ಆದರೆ ನಾಲ್ಕು ಡಜನ್ ಮೊಟ್ಟೆಗಳ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಹದಿನೈದು ಮೊಟ್ಟೆಗಳ ಬೆಲೆ ಎಪ್ಪತ್ತೈದು ಅಂತ. ಹಾಗಾದ್ರೆ ಒಂದು ಮೊಟ್ಟೆಗೆ ಎಷ್ಟು ಬಿತ್ತು? ಒಂದು ಮೊಟ್ಟೆಗೆ ಎಷ್ಟು ಬಿತ್ತು? ಎಪ್ಪತ್ತೈದು ಡಿವೈಡೆಡ್ ಬೈ ಹದಿನೈದು. ಫಸ್ಟ್ ಮಾಡ್ಬೇಕು. ಒಂದು ಮೊಟ್ಟೆಗೆ ನಾ ಎಷ್ಟು ರೂಪಾಯಿ ಕೊಟ್ಟು ಒಂದು ಮೊಟ್ಟೆಗೆ ಬಿತ್ತು ಅನ್ನಂಗೆ. ಹದ್ ಸಾರಿ ಹದಿನೈದು ಮೊಟ್ಟೆಗಳ ಬೆಲೆ ಎಷ್ಟಿದೆಪ್ಪ ಅಂದ್ರೆ ಎಪ್ಪತ್ತೈದು. ಸ್ವಲ್ಪ ಕರ್ಸರ್ ಹೋಯ್ತ್ರಿ ಅದು. ಹ್ಞೂ ಎಷ್ಟಿದೆ? ಎಪ್ಪತ್ತೈದು ಡಿವೈಡೆಡ್ ಬೈ ಏನು ಮಾಡಬೇಕಪ್ಪ ಅಂದ್ರೆ ಹದಿನೈದು ಮಾಡ್ಬೇಕು. ಹದಿನೈದು ಮಗ್ಯಾಗ ಎಪ್ಪತ್ತೈದು ಇದೆ. ಹದಿನೈದು ಎಷ್ಟೇ ಎಪ್ಪತ್ತೈದು, ಹದಿನೈದು ಒಂದೇ ಹದಿನೈದು, ಹದಿನೈದು ಐದಲೇ ಎಪ್ಪತ್ತೈದು ಅಂತ ಕರಿತೀವಿ. ಹಾಗಾದ್ರೆ ಒಂದು ಮೊಟ್ಟೆಗೆ ಎಷ್ಟು ರೂಪಾಯಿ ಬಿತ್ತು? ಐದು ರೂಪಾಯಿ ಬಿತ್ತು. ಒಂದು ಮೊಟ್ಟೆಗೆ ಎಷ್ಟು ಬಿತ್ತು? ಐದು ರೂಪಾಯಿ ಬಿತ್ತು. ಹದಿನೈದು ಮೊಟ್ಟೆಗಳ ಬೆಲೆ ಎಪ್ಪತ್ತೈದು ಆದರೆ ಒಂದು ಮೊಟ್ಟೆಗೆ ಬೆಲೆ ಕಂಡು ಹಿಡ್ಕೊಂಡೇವು ನಾವು ಮೊದಲು. ಹದಿನೈದು ಐದಲೇ ಎಪ್ಪತ್ತೈದು ಅಂದರೆ ಒಂದು ಮೊಟ್ಟೆಗೆ ಐದು ರೂಪಾಯಿ. ಕ್ವಶನ್ಸ್ ಎಷ್ಟು ಕೇಳ್ಯಾರು? ನಾಲ್ಕು ಡಜನ್ ಮೊಟ್ಟೆಗಳ ಬೆಲೆ ಎಷ್ಟು ಕೇಳ್ಯಾರ? ಒಂದು ಡಜನ್ ಅಂದ್ರೆ ಎಷ್ಟು? ಹನ್ನೆರಡು ಇರ್ತವೆ. ನಾಲ್ಕು ಡಜನ್ ಅಂದ್ರೆ ಎಷ್ಟು? ಹಾಂ, ಹನ್ನೆರಡು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ನಲವತ್ತ ಎಂಟು.
ಹ್ಞೂ ಹನ್ನೆರಡು ನಾಲ್ಕಲೆ ನಲವತ್ತೆಂಟು. ಹಾಗಾದರೆ ನೀ ಏನು ಮಾಡ್ಬೇಕು ಈಗ ನೆಕ್ಸ್ಟ್ ನಲವತ್ತೆಂಟು ಇಂಟು ಐದು ಮಾಡಬೇಕು. ನಲವತ್ತೆಂಟು ಇಂಟು ಐದು ಮಾಡ್ಬೇಕಪ್ಪ ಅಂದ್ರೆ ಇಂಟು ಫೈವ್ ಇದ್ದಾಗ ಕೊಟ್ಟಂಥ ಇವು ಸಮ ಸಂಖ್ಯೆಗಳದಾವ ಅರ್ಧ ಮಾಡಿ ಒಂದು ಜೀರೋ ಕೊಡಬೇಕು. ಇಪ್ಪತ್ತೆಂಟರ ಅರ್ಧ ಎಷ್ಟು? ಹಾಂ ಸಾರಿ ನಲವತ್ತೆಂಟರ ಅರ್ಧ ಇಪ್ಪತ್ನಾಲ್ಕು, ಒಂದು ಜೀರೋ ಕೊಟ್ಟರೆ ಎರಡು ನೂರ ನಲವತ್ತು. ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಎರಡು ನೂರ ನಲ್ವತ್ತು ರೂಪಾಯಿ ಆಗ್ತದೆ. ಸರ್ ನಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ನೀವು ನಲವತ್ತೆಂಟು ಇಂಟು ಐದು ಮಾಡ್ಬೇಕಾಗ್ತದೆ. ಐದು ಎಂಟ್ಲೆ ಎಷ್ಟಪ್ಪ ಅಂದ್ರೆ ನಲವತ್ತು, ಐದು ನಾಲ್ಕು ಇಪ್ಪತ್ತು, ನಾಲ್ಕು ಇಪ್ಪತ್ನಾಲ್ಕು, ಎರಡು ನೂರ ನಲವತ್ತು ಬರ್ತದೆ. ಹೀಗಾಗಿ ಐದು ಟ್ರಿಕ್ಸ್ನ ಹೇಳಿದ್ದೀನಿ. ಕೊಟ್ಟಂಥ ಸಮಸಂಖ್ಯಗಳಿದ್ದಪ್ಪ ಅಂದ್ರೆ ಸಂಖ್ಯೆಗಳನ್ನ ಅರ್ಧ ಮಾಡಬೇಕು. ಎರಡರ ನಾಲ್ಕರ ಅರ್ಧ ಎರಡು, ಎಂಟರ ಅರ್ಧ ನಾಲ್ಕು, ಒಂದು ಸೊನ್ನೆ ಒಂದು ಸೊನ್ನೆನ ಏನು ಮಾಡಬೇಕಪ್ಪ ಅಂದ್ರೆ ಎಡಿಷನ್ನ ಮಾಡ್ಬೇಕು. ಇಲ್ಲಿ ಮಾಡಿದಾಗ ರೈಟ್ ಆನ್ಸರ್ ಎರಡು ನೂರ ನಲವತ್ತು ಬರುತ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಹ್ಞೂ ಒಂದು ಮೇಜನ್ನ ನೋಡ್ರಿ, ಒಂದು ಮೇಜನ್ನ ರೂಪಾಯಿ ಹನ್ನೊಂದು ನೂರ ಎಪ್ಪತ್ತೈದು ನಷ್ಟದಲ್ಲಿ ಏನಾಗಪ್ಪ ಅಂದ್ರೆ ಒಂದು ಮೇಜನ್ನ ರೂಪಾಯಿ ಹನ್ನೊಂದು ನೂರ ಎಪ್ಪತ್ತೈದು ನಷ್ಟದಲ್ಲಿ ರೂಪಾಯಿ ಮೂರು ಸಾವಿರದ ಐದುನೂರ ಇಪ್ಪತ್ತೈದಕ್ಕೆ ಮಾರಾಟ ಮಾಡಲಾಗಿದೆ. ಹಾಗಾದರೆ ಅದರ ಮೂಲ ಬೆಲೆ ಎಷ್ಟು ಅಂತ ಕ್ವಶನ್ಸ್ ತಕ್ಕದಾರೆ. ನೋಡ್ರಿ, ಒಂದು ಮೇಜನ್ನ ರೂಪಾಯಿ ಹನ್ನೊಂದು ನೂರ ಎಪ್ಪತ್ತೈದು ನಷ್ಟದಲ್ಲಿ ಮೂರು ಸಾವಿರದ ಐದುನೂರ ಇಪ್ಪತ್ತೈದಕ್ಕೆ ಮಾರಾಟ, ಅದರ ಮಾರಾಟ. ಹಾಗಾದ್ರೆ ಅದರ ಮೂಲ ಬೆಲೆ ಏನು? ಮೂಲ ಬೆಲೆ ಅಂದ್ರೆ ಇಷ್ಟಕ್ಕೆ ಮಾರಾಣ, ಇಷ್ಟಕ್ಕೆ ನಷ್ಟ ಆಗ್ಯದ ಅಂದ್ರೆ ಕೂಡಿಸಿಬಿಟ್ರೆ ಅದನ್ನು ಮೂರು ಸಾವಿರದ ಐದುನೂರ ಇಪ್ಪತ್ತೈದಕ್ಕೆ ಹನ್ನೊಂದು ನೂರ ಎಪ್ಪತ್ತೈದನ್ನು ಕೂಡಿಸ್ರಿ. ಐದು ಐದು ಎಷ್ಟಪ್ಪ ಅಂದ್ರೆ ಹತ್ತು, ಹ್ಞೂ ಏಳು ಒಂದು ಎಂಟು ಎಂಟು ಒಂದು ಎರಡು ಹತ್ತು, ನೆಕ್ಸ್ಟ್ ಐದು ಆರು ಏಳು, ನೆಕ್ಸ್ಟ್ ಮೂರು ಒಂದು ನಾಲ್ಕು, ನಾಲ್ಕು ಸಾವಿರದ ಏಳ್ನೂರು. ನಾಲ್ಕು ಸಾವಿರದ ಏಳ್ನೂರು ಎಲ್ಲೈತಿ ಆಪ್ಷನ್ಸ್ ಇಲ್ಲಿದೆ. ಹ್ಞೂ ನಾಲ್ಕು ಸಾವಿರದ ಏಳ್ನೂರಕ್ಕೆ ಅದನ್ನು ಮಾರಬೇಕಾಗಿತ್ತವ. ಹಾಗಾದರೆ ಅದರ ಮೂಲ ಬೆಲೆ ಇಷ್ಟಿತ್ತು. ಆ ಮೂಲ ಬೆಲೆಯನ್ನು ಹೋಗಿ ಅವ ಏನು ಮಾಡಿಬಿಟ್ಟಾನ, ಇಷ್ಟಕ್ಕೆ ಮಾರ್ಯಾನ, ಮೂರು ಸಾವಿರದ ಐದುನೂರ ಇಪ್ಪತ್ತೈದಕ್ಕೆ ಮಾರ್ಯಾನ. ಈ ನಾಲ್ಕು ಸಾವಿರದ ಏಳ್ನೂರಕ್ಕೆ ಈ ಮೂರು ಸಾವಿರದ ಐದುನೂರ ಇಪ್ಪತ್ತೈದಕ್ಕೆ ಅವ ಮಾರ್ಯಾನಂದ್ರೆ ನಷ್ಟ ಅವ್ನಿಗೆ ಎಷ್ಟು ಆಗುತ್ತಲ್ಲ ಚೆಕ್ ಮಾಡಿರಿ. ಹತ್ತರಾಗ ಐದು ಕಳೆದ್ರೆ ಐದ, ಎರಡು ಒಂದು ಮೂರು ಆಯಿತು. ಹತ್ತರಾಗ ಏಳು ಕಳೆದ್ರೆ ಇದು ಎಷ್ಟಾಯಿತು? ಹತ್ತು ಸಾವಿರ, ಎರಡು ಒಂದು ಮೂರು, ಹತ್ತರಾಗ ಮೂರು ಕಳೆದ್ರೆ ಏಳು ಆಯ್ತಾ. ನೆಕ್ಸ್ಟ್ ಐದು ಒಂದು ಆರು ಆಯಿತು. ಏಳರಾಗ ಆರು ಕಳೆದ್ರೆ ಒಂದ, ನಾಲ್ಕರಾಗ ಮೂರು ಕಳೆದ್ರೆ ಒಂದು, ಹನ್ನೊಂದು ನೂರ ಎಪ್ಪತ್ತೈದು ನಷ್ಟ ಆಯ್ತಿಲ್ಲ. ಹಾಗಾದರೆ ಮೂಲ ಬೆಲೆ ಏನಾಗಿರ್ತದೆ? ನಾಲ್ಕು ಸಾವಿರದ ಏಳ್ನೂರು ರೂಪಾಯಿ ಆಗಿರ್ತದೆ. ಇಷ್ಟೇ ಸಿಂಪ್ಲೆಸ್ಟ್ ಕ್ವಶನ್ಸ್ ಇರ್ತವೆ. ಕ್ವಶನ್ಸ್ ನಿಮ್ಗೆ ಏನಾಗಿರ್ತವಪ್ಪ ಅಂದ್ರೆ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಟೈಮ್ ತಗೋತದೆ. ಸೊ ಪ್ರಾಕ್ಟೀಸ್ಗಳನ್ನು ಮಾಡಿರಿ, ಇವೇ ಕ್ವಶನ್ಸ್ಗಳು ಏನಾಗ್ತವಪ್ಪ ಅಂದ್ರೆ ರಿಪೀಟ್ ಆಗ್ತಿರ್ತವೆ. ನೆಕ್ಸ್ಟ್ ಕ್ವಶನ್ಸ್ ನೋಡಿರಿ, ಒಂದು ಸಂಖ್ಯೆಯನ್ನು ಹದಿನೈದರಿಂದ ಭಾಗಿಸಲಾಗಿದೆ. ಒಂದು ಯಾವುದೋ ಸಂಖ್ಯೆ ಇದೆ, ಅದನ್ನು ಹದಿನೈದರಿಂದ ಭಾಗಿಸಲಾಗಿದೆ. ಭಾಗಲಬ್ಧವು ಏನು ಬಂದ್ಬಿಟ್ಟದ? ಹನ್ನೆರಡು ಒಂದದ ಮತ್ತು ಶೇಷ ಜೀರೋ ಆಗಿದೆ. ಅದೇ ಸಂಖ್ಯೆಯನ್ನು ಹದಿನಾರರಿಂದ ಭಾಗಿಸಿದರೆ ಶೇಷ ಎಷ್ಟು ಅಂತ ಕ್ವಶನ್ಸ್ನ ಕೇಳೋಣ.
ನೋಡ್ರಿ, ಒಂದು ಸಂಖ್ಯೆ ಅದನ್ನು ಹದಿನೈದರಿಂದ ಭಾಗಿಸಿದಾಗ ಭಾಗಲಬ್ಧ ಹನ್ನೆರಡು ಬರುತ್ತದ, ಶೇಷ ಏನು ಬಂದದಪ್ಪ ಅಂದ್ರೆ ಜೀರೋ ಬಂದಿದೆ. ಅದೇ ಸಂಖ್ಯೆಯನ್ನು ಹದಿನಾರರಿಂದ ಭಾಗಿಸಿದರೆ ಶೇಷ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಈಗ ಶೇಷ ಎಷ್ಟು, ಇದ್ರ ಒಳಗಡೆ ಶೇಷ ಯಾವುದಾಗಕ್ಕೆ ಸಾಧ್ಯ ಇದೆ? ಈಗ ಶೇಷ ನೂರ ಎಂಬತ್ತು, ಇಷ್ಟು ದೊಡ್ಡ ಶೇಷ ಅಂತೂ ಉಳಿಯಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ಹದಿನಾರರಿಂದ ಭಾಗಿಸಿದಾಗ ಆ ಹದಿನಾರರ ಮಧ್ಯೆ ಇದು ಹದಿನೆಂಟನ್ನ ನೂರ ಎಂಬತ್ತನ್ನ ನಾವೇನು ಮಾಡ್ಬೋದಪ್ಪ ಅಂದ್ರೆ ಸ ಏನು ಮಾಡ್ಬೋದು, ಇನ್ನೂ ಶೇಷನ ಕಡಿಮೆ ಮಾಡ್ಕೋತಾ ಬರ್ಬೋದು. ನೂರ ಎಂಬತ್ತಂತರ ಆಗಕ್ಕೆ ಸಾಧ್ಯ ಇಲ್ಲ. ಇನ್ನು ಶೇಷ ಒಂದು ವೇಳೆ ಹದಿನಾಲ್ಕು ಬಂದದ ಅಂತ ತಿಳ್ಕೊಳ್ರಿ. ಹಾಗಾದ್ರೆ ಹದಿನಾರರಿಂದ ಭಾಗಿಸಿದಾಗ ಶೇಷ ಹದಿನಾಲ್ಕು ಉಳಿಯಾಕತ್ತದಪ್ಪ ಅಂದ್ರೆ ಯಾವುದು ಸಂಖ್ಯೆ ಆಗಿರ್ಬೋದು? ಭಾಗಿಸಿದರೆ ಶೇಷ ಎಷ್ಟು? ಹದಿನಾರರಿಂದ ಭಾಗಿಸಿದರೆ ಶೇಷ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ಹದಿನಾರರಿಂದ ನಾನು ಭಾಗಿಸಾಕತ್ತೇನೆ, ಹದಿನಾರರಿಂದ ಅದು ಯಾವುದೋ ಸಂಖ್ಯೆಗೆ ಭಾಗಿಸಾಕತ್ತೇನೆ. ಶೇಷ ಎಷ್ಟು ಉಳಿದ್ಬಿಟ್ಟದಪ್ಪ ಅಂದ್ರೆ ಹದಿನಾಲ್ಕು ಹದಿನಾಲ್ಕು ಉಳಿಬೇಕಾಗಿತ್ತು, ಶೇಷ ಹದಿನಾಲ್ಕು ಉಳಿಬೇಕಾಗ್ಯದ ಅಂತ ತಿಳ್ಕೊಡ್ರಿ. ಹಾಗಾದ್ರೆ ಆ ಸಂಖ್ಯೆ ಯಾವುದಾಗಿರ್ತದೆ, ಯಾವ ಸಂಖ್ಯೆಗೆ ನಾನು ಭಾಗಿಸ್ಬೋದು? ಹದಿನಾರು ಐದು ಎಂಬತ್ತು ಅಂತ ಕರಿತೀವಿ. ಹ್ಞೂ ಹದಿನಾರು ಐದಲೇ ಎಂಬತ್ತು, ಹದಿನಾರು ಆರಲೆ ತೊಂಬತ್ತ ಆರು, ಹದಿನಾರು ಆರಲೆ ತೊಂಬತ್ತ ಆರು. ಅದಕ್ಕಿಂತ ಸಂಖ್ಯೆ ಏನಾಗಬೇಕಪ್ಪ ಅಂದ್ರೆ ಜಾಸ್ತಿ ಉಳಿಬೇಕಪ್ಪ ಅಂದ್ರೆ ಈಗ ಹದಿನೈದರಿಂದ ಭಾಗಿಸಿದಾಗ ಹನ್ನೆರಡು ಭಾಗಲಬ್ಧ ಬರ್ತಿತ್ತಪ್ಪ ಅಂದ್ರೆ ನೋಡ್ರಿ, ಹದಿನೈದು ಇಂಟು ಹನ್ನೆರಡು ಭಾಗಕಾರ ಮಾಡಿದಾಗ ಎಷ್ಟು ಬರ್ತದೆ? ಇದು ನೂರ ಎಂಬತ್ತು ಬರ್ತದೆ. ಹದಿನೈದು ಇಂಟು ಹನ್ನೆರಡನ್ನ ಭಾಗಕಾರ ಮಾಡಿದಾಗ ನೂರ ಎಂಬತ್ತು ಬರ್ತದೆ. ಶೇಷ ಏನು ಬಂದದ? ಜೀರೋ ಬಂದದ. ಹಾಗಾದ್ರೆ ಆ ಸಂಖ್ಯೆ ಏನಾಗಿರ್ತದಪ್ಪ ಅಂದ್ರೆ ನೂರ ಎಂಬತ್ತು ಇರ್ತದೆ. ಹದಿನೈದರಿಂದ ನಾವು ಭಾಗಾಕಾರ ಮಾಡಿದಾಗ ಹನ್ನೆರಡು ಭಾಗಲಬ್ಧ ಬಂತು, ಶೇಷ ಏನಾಗಿರ್ತದಪ್ಪ ಅಂದ್ರೆ ಜೀರೋ ಬಂತು. ಆದ್ರೆ ಇವ್ರದ್ದು ನೂರ ಎಂಬತ್ತಿಲ್ಲ, ಅದೇ ಮತ್ತೇನು ಹೇಳಿದಾರ, ಅದೇ ಸಂಖ್ಯೆಯನ್ನ ಹದಿನಾರು ಹದಿನಾರರಿಂದ ಭಾಗಿಸಿದಾಗ ನೋಡ್ರಿ, ಅದೇ ಸಂಖ್ಯೆ ಅಂದ್ರೆ ಆ ಸಂಖ್ಯೆ ಸಾರಿ ಮೊದಲ ನೂ ಈ ಸ ಅದನ್ನ ಅದೇ ಸಂಖ್ಯೆ ಅಂತ ಹೇಳ್ಯಾರಲ್ಲ ಅವ್ರು, ಅದೇ ಸಂಖ್ಯೆ ಅಂದ್ರೆ ಈಗ ಎಷ್ಟು ಒಂದದ, ಅದೇ ಸಂಖ್ಯೆ ಎಷ್ಟಿದೆಯಪ್ಪ ಅಂದ್ರೆ ನೂರ ಎಂಬತ್ತಿದೆ. ನೂರ ಎಂಬತ್ತನ್ನ ನಾನು ಹದಿನಾರರಿಂದ ಭಾಗಾಕಾರ ಮಾಡ್ತೀನಿ. ಹದಿನಾರು ಒಂದಲೇ ಹದಿನಾರು, ಹದಿನೆಂಟರಾಗ ಹದಿನಾರು ಹೋದ್ರೆ ಎರಡು ಉಳಿತದೆ, ಇದೊಂದು ಜೀರೋ ಇದೆ, ಜೀರೋ. ನೆಕ್ಸ್ಟ್ ಹದಿನಾರು ಒಂದಲೇ ಏನಾಗ್ತದಪ್ಪ ಅಂದ್ರೆ ಮತ್ತೆ ಹದಿನಾರು ಅಂತೇಳಿ ತಗೋತೀನಿ. ಇಪ್ಪತ್ತರಾಗ ಹದಿನಾರು ಹೋದ್ರೆ ನಾಲ್ಕು. ಹಾಗಾದ್ರೆ ಶೇಷ ಎಷ್ಟು ಉಳಿತಪ್ಪ ಅಂದ್ರೆ ನಾಲ್ಕು ಉಳಿತದೆ. ಶೇಷ ಎಷ್ಟು ಅಂತ ಕ್ವಶನ್ಸ್ ಬೇಕಾದ್ರೆ ಶೇಷ ನಾಲ್ಕು. ಈ ಥರ ಮಾಡ್ಬೇಕು ಇದನ್ನ. ನಾನು ಇಲ್ಲಿ ಪಟ್ಟಣ ಈ ಕ್ವಶನ್ಸ್ ಅದೇ ಸಂಖ್ಯೆ ಅಂತೇಳಿ ಅಷ್ಟೊಂದು ಸರಿಯಾಗಿ ಅಬ್ಸರ್ವ್ ಮಾಡಿಲ್ಲ. ನೋಡ್ರಿ, ಹದಿನೈದರಿಂದ ಭಾಗಿಸಿದಾಗ ಭಾಗಲಬ್ಧ ಹನ್ನೆರಡು ಬರ್ತದಂತ. ನೋಡ್ರಿ, ಭಾಜಕ ಇಂಟು ನೀನು ಭಾಗಲಬ್ಧ ಗುಣಿಸಿದಪ್ಪ ಅಂದ್ರೆ ಭಾಜ್ಯ ಸಿಗ್ತದೆ. ಹದಿನೈದು ಇಂಟು ಹನ್ನೆರಡು ಮಾಡಿದಾಗ ನೂರ ಎಂಬತ್ತು ಬರ್ತದೆ. ಈ ನೂರ ಎಂಬತ್ತನ್ನ ಹೊಳ್ಳಿ ಅದೇ ಸಂಖ್ಯೆಯಿಂದ ಅದೇ ಸಂಖ್ಯೆಯನ್ನು ನೂರ ಎಂಬತ್ತು ನೂರ ಎಂಬತ್ತಕ್ಕೆ ಈ ಹದಿನಾರರಿಂದ ಭಾಗಿಸಿದಾಗ ಶೇಷ ಎಷ್ಟು ಉಳಿತದಪ್ಪ ಅಂದ್ರೆ ನಾಲ್ಕು ಉಳಿಯೋಕೆ ಸಾಧ್ಯ ಇದೆ. ಓಕೆ, ಇದು ಈ ಕ್ವಶನ್ಸ್. Next questions.
ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಒಂದು ಆಯತಾಕಾರದ ಹೊಲದ ಉದ್ದ ನೋಡ್ರಿ, ಒಂದು ಆಯತಾಕಾರದ ಹೊಲದ ಉದ್ದ, ಇದೊಂದು ಆಯತ ಇದೆ ಅಂತ ತಿಳ್ಕೊಳ್ರಿ. ಹೊಲದ ಉದ್ದ ಎಷ್ಟು ಕೊಟ್ಟಿದ್ದಾನೆ? ಇದೊಂದು ಆಯತಾಕಾರದ ಹೊಲ, ಹೊಲದ ಉದ್ದ ಎಷ್ಟಿದೆಯಪ್ಪ ಅಂದ್ರೆ ತೊಂಬತ್ತು ಮೀಟರ್ ಇದೆ ಮತ್ತು ಅಗಲ ಎಷ್ಟಿದೆಯಪ್ಪ ಅಂದ್ರೆ ಐವತ್ತು ಮೀಟರ್ ಇದೆ. ಇದರ ಸುತ್ತಳತೆ, ಸುತ್ತಳತೆ ಅಂದಾಗ ಏನು ಮಾಡಬೇಕಪ್ಪ ಅಂದ್ರೆ ಕೂಡಿಸ್ಕೋಬೇಕು. ಇದು ತೊಂಬತ್ತಿತ್ತಪ್ಪ ಅಂದ್ರೆ ಇದನ್ನು ತೊಂಬತ್ತು ಇರ್ತದೆ, ಇದು ಐವತ್ತಿತ್ತಂದ್ರೆ ಇದನ್ನು ಐವತ್ತು ಇರ್ತದೆ. ಒಂಬತ್ತು ಒಂಬತ್ತು ಎಷ್ಟಪ್ಪ ಅಂದ್ರೆ ಹದಿನೆಂಟು, ಇದೊಂದು ಜೀರೋ, ಐವತ್ತು ಐವತ್ತು ಎಷ್ಟಪ್ಪ ಅಂದ್ರೆ ನೂರು. ಟೋಟಲ್ ಕೂಡಿಸ್ರಿ, ಜೀರೋಕ್ಕೆ ಜೀರೋ, ಎಂಟಕ್ಕೆ ಎಂಟು, ಎರಡಕ್ಕೆ ಎರಡು, ಒಂದು ಒಂದು ಎರಡು, ಎರಡು ನೂರ ಎಂಬತ್ತು ಮೀಟರ್ ಸುತ್ತಳತೆ ಆಗಿರ್ತದೆ. ಹಾಗಾದ್ರೆ ಆಪ್ಷನ್ಸ್ ಎಲ್ಲಿದೆ? ಎರಡು ನೂರ ಎಂಬತ್ತು ಮೀಟರ್ ಇದರ ಸುತ್ತಳತೆ ಆಗಿರ್ತದೆ. ಆಯತದ ಸುತ್ತಳತೆ ಅಂದ್ರೆ ಎರಡು ಉದ್ದ ಪ್ಲಸ್ ಎರಡು ಅಗಲನ್ನ ಕೂಡಿಸ್ಕೊಂಡ್ಬಿಡ್ಬೇಕಷ್ಟೆ. ನೆಕ್ಸ್ಟ್ ಕ್ವಶನ್ಸ್ ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ದಿನಗಳಲ್ಲಿ ಹನ್ನೆರಡು ಜನರು, ಇಪ್ಪತ್ನಾಲ್ಕು ದಿನಗಳಿದಾವೆ, ಆ ಹನ್ನೆರಡು ಜನರು ಒಂದು ಕೆಲಸವನ್ನು ಮುಗಿಸುತ್ತಾರೆ. ಇಪ್ಪತ್ನಾಲ್ಕು ದಿನಗಳಲ್ಲಿ ಹನ್ನೆರಡು ಜನರು ಒಂದು ಕೆಲಸವನ್ನು ಮುಗಿಸುತ್ತಾರೆ. ಹಾಗಾದ್ರೆ ಅದೇ ಕೆಲಸವನ್ನ ಎಂಟು ಜನರು ಎಷ್ಟು ಹೆಚ್ಚು ದಿನಗಳಲ್ಲಿ ಮುಗಿಸುತ್ತಾರೆ ಅಂತ ಕ್ವಶನ್ಸ್ ಇದೆ. ಈ ದಿನ ಜನ ಕೆಲಸ ಬಂದಾಗ ನಾ ಏನು ಮಾಡಕ್ಕಂತ ಹೇಳಿದ್ನಿ, ಫುಲ್ ಮೇಲೆ ಇದ್ದಿದ್ದನ್ನ ಮೇಲೆ ಇಂಟುದಾಗ ಬರ್ಕೋಬೇಕು. ಇಪ್ಪತ್ನಾಲ್ಕು ದಿನಗಳಲ್ಲಿ ಹನ್ನೆರಡು ಜನರು ಒಂದು ಕೆಲಸವನ್ನು ಮಾಡಿ ಮುಗಿಸುತ್ತಾರೆ. ಫುಲ್ ಪಾಯಿಂಟ್ ಇದ್ದಿದ್ದನ್ನೆಲ್ಲ ಮೇಲೆ ಬರ್ಕೋಬೇಕು, ಫುಲ್ ಪಾಯಿಂಟ್ ಇದ್ದಿದ್ದನ್ನ ನಂತರ ಬರ್ಕೋಬೇಕು. ಎಂಟು ಜನರು ಅದೇ ಕೆಲಸವನ್ನು ಮಾಡೋಕೆ ಎಷ್ಟು ಜನ ಸಮಯ ತಗೋತಾರಂತೆ ಕ್ವಶನ್ಸ್ ಇದೆ. ಎಂಟು ಒಂದ್ಲೆ ಎಂಟು, ಎಂಟು ಮೂರಲೆ ಇಪ್ಪತ್ನಾಲ್ಕು, ಹನ್ನೆರಡು ಮೂರಲೆ ಎಷ್ಟಪ್ಪ ಅಂದ್ರೆ ಮೂವತ್ತಾರು. ಹಾಗಾದರೆ ಎಷ್ಟು ದಿನಗಳಲ್ಲಿ ಮುಗಿಸ್ತಾರಪ್ಪ ಅಂದರೆ ಮೂವತ್ತಾರು ದಿನಗಳಲ್ಲಿ ಅದನ್ನ ಕೆಲಸವನ್ನು ಅವರು ಮಾಡಿ ಮುಗಿಸ್ತಾರೆ. ಈ ಥರ ಈ ಕ್ವಶನ್ಸ್ನ ನಾವು ಬಿಡಿಸ್ಕೋಬೇಕು. ಇನ್ನು ನೆಕ್ಸ್ಟ್ ಪ್ರಶ್ನೆ ಪ್ರಶ್ನೆ ಏನಿದೆಯಪ್ಪ ಅಂದರೆ, ಕೊನೆಯ ಪ್ರಶ್ನೆ ಇದು, ಮೂವತ್ತೊಂಬತ್ತು ಕೋಟಿ ಐವತ್ತೈದು ಲಕ್ಷ ಮೂವತ್ತೆರಡು ಸಾವಿರದ ಎಂಟುನೂರರ ನಿಖರವಾದ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ದಾನೆ ಇಲ್ಲಿ. ಈ ಕ್ವಶನ್ಸ್ ಈ ಥರ ಕೇಳಿದಾಗ ನೀವು ಏನು ಮಾಡೋಕಪ್ಪ ಅಂದರೆ, ಮೂವತ್ತೊಂಬತ್ತು ಕೋಟಿ ಮೂವತ್ತೊಂಬತ್ತು ಕೋಟಿ ಅಂತ ಹೇಳಿದ್ರೆ, ಮೂವತ್ತು ಸಾರಿ ಮೂವತ್ತೊಂಬತ್ತಲ್ಲ ಮೂವತ್ತೊಂದು ಮಿಸ್ಟೇಕ್ ಆಗಿ ಓದಿದ್ರಿ, ಮೂವತ್ತೊಂದು ಮೂವತ್ತೊಂದು ಕೋಟಿ, ಇಲ್ಲಿ ಮೂವತ್ತೊಂದು. ಹಾಗಾದರೆ ಈ ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ, ಒಂದು ಆಪ್ಷನ್ಸ್ನ ತೆಗೆದ್ವಿ, ಒಟ್ಟು ಚೆಕ್ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಐವತ್ತು ಮೂವತ್ತೊಂದು ಕೋಟಿ, ನೆಕ್ಸ್ಟ್ ಐವತ್ತೈದು ಲಕ್ಷ, ಮೂವತ್ತೊಂದು ಆದಮೇಲೆ ಐವತ್ತೈದು ಇರ್ಬೇಕು, ಇಲ್ಲಿ ಐವತ್ತದ ನೋಡಿ, ಇದು ಆಪ್ಷನ್ಸ್ ಆಯ್ತು, ಇದು ಆಪ್ಷನ್ಸ್ ಆಯ್ತು. ಲಾಸ್ಟ್ ಏನಿದೆ ಅದು ಸಾವಿರದ ಎಂಟು ನೂರರ ಎಂಟು ನೂರರ ಎಂಟು ನೂರರ ಐತಿ. ನೆಕ್ಸ್ಟ್ ಏನದ ಮೂ ಐವತ್ತೈದು ಲಕ್ಷದ ಮೂವತ್ತೆರಡು ಸಾವಿರ, ಮೂವತ್ತೆರಡು ಸಾವಿರ ಇರ್ಬೇಕು. ಇಲ್ಲಿ ಮೂವತ್ತೆರಡು ಸಾವಿರ, ಇಲ್ಲಿ ಮೂವತ್ತೈದು, ಮುಗೀತು, ಇದು ಆಪ್ಷನ್ಸ್ ಆಯ್ತು, ಮೂವತ್ತು ಸಾವಿರ. ಇದೇ ರೈಟ್ ಆನ್ಸರ್. ಈಗ ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ, ಹತ್ತು ಲಕ್ಷ, ಕೋಟಿ, ಹತ್ತು ಕೋಟಿ. ಹಾಗಾದರೆ ಮೂವತ್ತೊಂದು ಕೋಟಿ ಕರೆಕ್ಟ್ ಇದೆ, ಐವತ್ತೈದು ಲಕ್ಷ ಕರೆಕ್ಟ್ ಇದೆ, ನೆಕ್ಸ್ಟ್ ಮೂವತ್ತೆರಡು ಸಾವಿರ ಎಂಟು ನೂರರ ಎಸ್ ಆಪ್ಷನ್ಸ್ ಡಿ ಕರೆಕ್ಟ್ ಇದೆ, D is the right answer ಆಗ್ತದೆ. ಈ ಥರ ಕ್ವಶನ್ಸ್ಗಳನ್ನು ಸಿಂಪ್ಲೆಸ್ಟ್ ವೇದಲ್ಲೇನ ಏನು ಮಾಡ್ತಿದ್ದೀನಪ್ಪ ಅಂದ್ರೆ ಹೇಳ್ಕೊಡ್ತಾ ಇದ್ದೀನಿ.
ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ರೆ, ಎಲ್ಲ ಕ್ವಶನ್ ಪೇಪರ್ಗಳನ್ನು ಸುಲಭವಾಗಿಯೇ ಬಿಡಿಸಿದ್ರೆ ನಿಮ್ಗೆ ಎಲ್ಲೋ ಎಕ್ಸಾಮ್ಸ್ ಹೆಲ್ಪ್ ಆಗುವಂಥವನ್ನೇ ಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಗೆ ಎಕ್ಸಾಮ್ಗಂತೂ ಈ ಕ್ವಶನ್ಸ್ಗಳು ಬಂದಿರ್ತವೆ. ಕ್ವಶನ್ ಪೇಪರ್ ಬಿಡಿಸುವ ನಿಮ್ಗೆ ಗೊತ್ತಾಗ್ತದೆ. ಇನ್ನು ಶಾರ್ಟ್ಲಿ ಇನ್ನು ಎಕ್ಸಾಮ್ ನಿಮ್ಗೆ ಒಂದು ಸೆವೆನ್ ಡೇಸು ಅಥವಾ ಏಯ್ಟ್ ಡೇಸ್ ಇದ್ದಾಗ ನಾನು ಲೈವ್ ಕ್ಲಾಸಸ್ನ ಹೇಳ್ತಿರ್ತೀನಿ. ಆ ಲೈವ್ ಕ್ಲಾಸಸ್ದಲ್ಲಿ ಕೂಡ ಜಾಯ್ನ್ ಆಗಿರಿ. ಈ ಕ್ವಶನ್ಸ್ಗಳನ್ನು ತೊಗೊಂಡು ರಿಪಿಟೇಷನ್ಸ್ನ ಒಂದ್ಸತ ಮಾಡ್ತೀನಿ. ಓಕೆ.